ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕೇಂದ್ರ ಪುರಸ್ಕೃತ ಪ್ರಸಾದ್ ಮತ್ತು ಸ್ವದೇಶ್ ದರ್ಶನ್ ಯೋಜನೆ ಅಡಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇಂದು ಚಾಲನೆ. mysuru, ಮಾರ್ಚ್ 7. ಪ್ರವಾಸೋದ್ಯಮ ಮಂತ್ರಾಲಯ, ಭಾರತ ಸರ್ಕಾರ ಮತ್ತು ಜಿಲ್ಲಾಡಳಿತ ಪ್ರವಾಸೋದ್ಯಮ ಇಲಾಖೆ ಸಹಯೋಗದೊಂದಿಗೆ ಜರುಗಿದ ಕಾರ್ಯಕ್ರಮದಲ್ಲಿ ಇಂದು ಶ್ರೀ ಚಾಮುಂಡೇಶ್ವರಿ ದೇವಿ ದೇವಸ್ಥಾನ ಅಭಿವೃದ್ಧಿ, ecological experience zone, tonga ride heritage experience ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ mysuru ನಗರದ ಚಾಮರಾಜೇಂದ್ರ ಮೃಗಾಲಯದ ಆಂಪಿಥಿಯೇಟರ್ನಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ವಿಡಿಯೋ ವರ್ಚುವಲ್ ಮೂಲಕ ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಸಂಸದರಾದ ಪ್ರತಾಪ್ ಸಿಂಹ, ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರ, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ನಗರ ಪೊಲೀಸ್ ಕಮಿಷನರ್ ಬಿ ರಮೇಶ್ ಬಾನೋತ್, ಪ್ರವಾಸೋದ್ಯಮ ಜಂಟಿ ನಿರ್ದೇಶಕಿ ಎಂಕೆ ಸವಿತಾ, ಮೃಗಾಲಯದ ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
mysuru ಐತಿಹಾಸಿಕವಾಗಿರುವಂತಹ, ಧಾರ್ಮಿಕವಾಗಿ, ನೈಸರ್ಗಿಕವಾಗಿ, ಕಲ್ಚರಲ್ ಆಗಿ ಬಹಳ ರಿಚ್ ಆಗಿರುವಂತಹ ಒಂದು ಪ್ರದೇಶ, ಜಿಲ್ಲೆ. ವಿಶ್ವದಾದ್ಯಂತ ಈಗ ಆಲ್ರೆಡಿ mysuru ಪ್ಯಾಲೇಸ್ ಆಗಿರ್ಬೋದು, mysuru ಆಗಿರ್ಬೋದು, ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ಒಂದು mysuru ಜಿಲ್ಲೆ ಒಳಗಡೆ ಒಂದು ವಿಶಿಷ್ಟವಾದಂತಹ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಕೊಡೋದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಕೂಡ ಅದರದೇ ಆದಂತಹ ಒಂದು ನಿಟ್ಟಿನಲ್ಲಿ ವಿವಿಧ ಯೋಜನೆಗಳನ್ನ ಕೊಡ್ತಾ ಹೋಗ್ತಾ ಇದೆ. ಅದರಲ್ಲಿ Prasad National Mission on Pilgrimage Rejuvenation ಮತ್ತೆ ಸ್ಪಿರಿಚುವಲ್ ಆಗ್ಮೆಂಟೇಷನ್ಗೆ ಸಂಬಂಧಪಟ್ಟ ಹಾಗೆ ಪ್ರಸಾದ್ ಯೋಜನೆ ಒಳಗಡೆ ನಿಯರ್ಲಿ 45 ಕೋಟಿ 70 ಲಕ್ಷದ ಕ್ರಿಯಾ ಯೋಜನೆ ಏನಿದೆ, ಈ ಜನವರಿಯಲ್ಲಿ KARNATAKA ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ಅಲ್ಲೂ ಕೂಡ ಅನುಮೋದನೆ ಆಗಿ ಟೆಂಡರ್ ಹಂತದಲ್ಲಿ ಇದರೊಳಗಡೆ ಇದೆ. ಇದೇ ಒಂದು ಪಾಯಿಂಟ್ ಅಲ್ಲಿ ಸ್ವದೇಶ್ ದರ್ಶನ್ 2.0 ಒಳಗಡೆ mysuru ಒಳಗಡೆ ಆ ಒಂದು ಡೆಸ್ಟಿನೇಷನ್ ಮ್ಯಾನೇಜ್ಮೆಂಟ್ ಕಮಿಟಿಗೆ ಅದನ್ನ ಜಿಲ್ಲಾಧಿಕಾರಿಗಳನ್ನ ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ನಿಯರ್ಲಿ ಒಂದು 70 ಕೋಟಿಯ ಒಂದು ಪ್ಲಾನ್ ಆಫ್ ಆಕ್ಷನ್ ಅನ್ನು ಕೂಡ ಅದರೊಳಗಡೆ ರೆಡಿ ಮಾಡಿಕೊಂಡು, ಅದರಲ್ಲಿ ಎಕಲಾಜಿಕಲ್ ಎಕ್ಸ್ಪೀರಿಯನ್ಸ್ ಝೋನ್ ಈಗ mysuru ಆ ಝೂ ಒಳಗಡೆ ಪ್ರತಿ ಸಲನೂ ಕೂಡ mysuru ಝೂಗೆ 30 ಲಕ್ಷಕ್ಕಿಂತ ಜಾಸ್ತಿ ಜನರು ಬರ್ತಾರೆ. ಆದ್ರೆ ಅದೇ ಪಕ್ಕದ ಕಾರಂಜಿ ಕೆರೆಗೆ ನೋಡಿದಾಗ 1.5ರಿಂದ 2 ಲಕ್ಷ ಜನ ಪ್ರತಿ ವರ್ಷ ಬರ್ತಾರೆ. ಅದೇ ಪಕ್ಕದಲ್ಲಿ National Heritage Museum, National Museum ಇರೋದಕ್ಕೆ ಅದಕ್ಕೆ 1.5ರಿಂದ 2 ಲಕ್ಷ ಹೋಗ್ತಾರೆ. ಪ್ಯಾಲೇಸು ಮತ್ತೆ ಝೂ 30 ಲಕ್ಷ ಜನಗಳಿಗಿಂತಲೂ ಜಾಸ್ತಿ ಬಂದ್ರೆ ನಮ್ಮಲ್ಲಿರುವಂತಹ ಬೇರೆ ಬೇರೆ ಆಕರ್ಷಣೀಯ ಸ್ಥಳಗಳಿಗೆ ಹೋಗ್ತಾ ಇರುವಂತಹ ಟೂರಿಸ್ಟ್ಗಳ ಸಂಖ್ಯೆ ಕಡಿಮೆ ಇದೆ. ಆ ಸಂದರ್ಭದೊಳಗಡೆ ಈ ಏನು ನಮ್ದು ಎಕಲಾಜಿಕಲ್ ಅಲ್ಲಿ ನಮಗೆ ಝೂ ಮತ್ತೆ ಕಾರಂಜಿಕೆರೆ ನ್ಯಾಷನಲ್ ಮ್ಯೂಸಿಯಂ ಏನ್ ಕನೆಕ್ಟ್ ಇದೆ, ಅವನ್ನೆಲ್ಲವನ್ನೂ ಕೂಡ ಇಂಟರ್ಲಿಂಕ್ ಆಗಿ ಮಾಡಿ ಜನ ಒಂದ್ ಕಡೆ ಎಂಟ್ರಿ ಆದ್ರೆ ಎಲ್ಲ ನಮ್ಮ ಕಾರಂಜಿಕೆರೆಯನ್ನು ನೋಡ್ಕೊಂಡು ಜೊತೆಗೆ ಮ್ಯೂಸಿಯಂ ಅನ್ನು ಕೂಡ ನೋಡ್ಕೊಂಡು ಹೋಗೋ ರೀತಿ ಒಳಗಡೆ ಒಂದು ಎಕಾಲಜಿಕಲ್ ಎಕ್ಸ್ಪೀರಿಯನ್ಸ್ ಝೋನ್, ಅದ್ರ ಮೇಲೆ ಒಂದು ಸ್ಕೈ ವ್ಯೂ ಇದ್ರೊಳಗಡೆ ಇರುವಂತ ಒಂದು ಏನು ಜಿಪ್ ಲೈನ್ ಮಾಡೋದಾಗಿರ್ಬೋದು, ಅದರ ಒಂದು ಇದ್ರೊಳಗಡೆ ಕೆನೋಪಿ ವಾಕ್ ಆಗಿರ್ಬೋದು ಅಥವಾ ಬೇರೆ ಟೂರಿಸ್ಟ್ ಇಂಟರ್ಪ್ರಿಟೇಷನ್ ಸೆಂಟರ್ಗಳನ್ನಾಗಿರ್ಬೋದು, ಬೇರೆ ಬೇರೆ ಫುಡ್ ಕಿಯೋಸ್ಗಳನ್ನ ಎಕಲಾಜಿಕಲಿ ಸಸ್ಟೈನಬಲ್ ಇರುವಂತಹ ಫುಡ್ ಕಿಯೋಸ್ಗಳನ್ನ ಮಾಡೋದಾಗಿರ್ಬೋದು, ಅವನ್ನೆಲ್ಲವನ್ನೂ ಸೇರಿ ಒಂದು 21 ಕ್ರೋರ್ಸ್ ಅಲ್ಲಿ ಒಂದು ಕ್ರಿಯಾಯೋಜನೆಯನ್ನ ಝೂ ಒಳಗಡೆ ಎಕ್ಸ್ಪೀರಿಯನ್ಸ್ ಝೋನ್ಗೆ ಅದನ್ನ ಪ್ಲಾನ್ ಮಾಡಿದ್ವಿ. ಅದೇ ರೀತಿ ಮೈಸೂರಿಗೆ ಬಂದಾಗ ರಾತ್ರಿ ಹೊತ್ತೊಳಗಡೆ ಪ್ಯಾಲೇಸ್ ಅನ್ನ ವರ್ಣರಂಜಿತವಾಗಿ ನೋಡುವಂಥದ್ದೇ ಒಂದು ಆಕರ್ಷಣೀಯ ಇದ್ರೊಳಗಡೆ. ಅದರಲ್ಲೂ ಕೂಡ ಸಾಯಂಕಾಲದ ಹೊತ್ತಲ್ಲಿ ಟಾಂಗಾ ರೈಡ್ ಅನ್ನೋದು ಅದು ಒಂದು ಟೂರಿಸಂಗೆ ಒಂದು ಅವಿನಾಭಾವ ಸಂಬಂಧ ಇರುವಂತದ್ದು ಇದ್ರೊಳಗಡೆ. ಅದು ಎಲ್ಲಿ ಬೇಕಾದ್ರೂ ಅಲ್ಲಿ ಟ್ರಾಫಿಕ್ ಅನ್ನ ಡಿಸ್ಟರ್ಬೆನ್ಸ್ ಮಾಡ್ಕೊಂಡು ಅಥವಾ ಬೇರೆ ಬೇರೆ ರೀತಿಯಾದಂತಹ ಒಂದು ಪ್ರೈಸ್ ಅಲ್ಲೂ ಕೂಡ ಹರಾಸ್ಮೆಂಟ್ ಆಗ್ತಾ ಇದೆ ಅನ್ನೋದನ್ನ ಒಂದು ಟೂರಿಸಂ ಡೆವಲಪ್ಮೆಂಟ್ ಕಮಿಟಿ ಒಳಗಡೆ ನಾವು ಇದನ್ನ ಮಾಡಿದಾಗ ಆ ಟಾಂಗಾಗಳಿಗೆನೆ ಒಂದು ಡೆಡಿಕೇಟೆಡ್ ಆಗಿರುವಂತಹ ಒಂದು ಪ್ಲೇಸ್ ಇರಬೇಕು. ಮತ್ತೆ ಅಲ್ಲೂ ಕೂಡ ಆ ಟಾಂಗಾದೊಳಗಡೆ ಪ್ರೈಸ್ ಕಂಟ್ರೋಲ್ಗೆ ಮಾಡೋದಕ್ಕೆ ಏನೇನು ವ್ಯವಸ್ಥೆಗಳನ್ನ ಮಾಡೋಕ್ಕಾಗುತ್ತೆ ಅನ್ನೋದಕ್ಕೆ ಆ ಒಂದು 5 ಸ್ಪಾಟ್ಸ್ ಗಳಲ್ಲಿ ಡೆಸಿಗ್ನೇಟೆಡ್ ಸ್ಪಾಟ್ ಪ್ಯಾಲೇಸ್ ನ ಸುತ್ತಮುತ್ತ ಇರುವಂತಹ ಜಾಗಗಳಲ್ಲಿ ಟಾಂಗಾಗೆ ಸ್ಪೆಸಿಫಿಕ್ ಆಗಿ ಒಂದು ಸ್ಟಾಪ್, ಈಗ ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟ್ಯಾಂಡ್ ಇದ್ರೊಳಗಡೆ ಇರುವಾಗ ಒಂದು ಟಾಂಗಾ ಸ್ಟ್ಯಾಂಡ್ ಇದ್ರಲ್ಲಿ ಮಾಡಿ ಅಲ್ಲಿನೇ ಒಂದು ಅಲ್ಲಿ ಬೋರ್ಡ್ ಮಾಡೋದಾಗಿರ್ಬೋದು, ಅಲೈಟ್ ಮಾಡೋದಾಗಿರ್ಬೋದು, ಮತ್ತೆ ಬಂದಿರುವಂತ ಟೂರಿಸ್ಟ್ಗಳ ಒಂದು ಸೇಫ್ಟಿ ಆಸ್ಪೆಕ್ಟ್ ಅಲ್ಲಿ ನೋಡೋದ್ರ ಜೊತೆಗೆ ನೆಕ್ಸ್ಟ್ ಪ್ರೈಸ್ ರೆಗ್ಯುಲೇಷನ್ ಮಾಡುವ ಹಂತದಲ್ಲೂ ಕೂಡ ಚಿಂತನೆಯನ್ನ ಮಾಡೋದ್ರಲ್ಲಿ ಇದನ್ನ ನೋಡ್ತಾ ಇದೀವಿ. ಜೊತೆಗೆ ಅಲ್ಲಿ ಉತ್ತಮವಾದಂತಹ ಫೆಸಿಲಿಟಿಯನ್ನ ಕೊಡೋದಕ್ಕೆ ಎಲ್ಲಿಂದ ಹೋಗುತ್ತೆ, ಎಲ್ಲಿ ತನಕ ಹೋಗ್ಬೋದು ಅನ್ನುವಂತ ಒಂದು ಪಾಯಿಂಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಪ್ರಯಾಣಿಕರಿಗೆ ಡಿಸ್ಟರ್ಬೆನ್ಸ್ ಆಗದೆ, ಟ್ರಾಫಿಕ್ಗೂ ಡಿಸ್ಟರ್ಬೆನ್ಸ್ ಆಗದೆ ಟಾಂಗಾ ಸ್ಪಾಟ್ಸ್ ಗಳನ್ನ ಈ ಸ್ವದೇಶ್ ದರ್ಶನ್ 2.0 ಕೂಡ ಮಾಡುವಂತ ಒಂದು ಪ್ಲಾನ್ ಇಟ್ಕೊಂಡಿದ್ವಿ. ರಾಜ್ಯ ಸರ್ಕಾರ ಕಳೆದ ಬಜೆಟ್ ಅಲ್ಲೂ ಕೂಡ ಈ ಪ್ರಸಾದ್ ಸ್ಕೀಮಿಗೆ ಒಂದು ಕಾಂಪ್ಲಿಮೆಂಟರಿ ವರ್ಕ್ ಆಗಿ ನೋಡೋದಾದ್ರೆ ಈಗ ಚಾಮುಂಡಿ ಹಿಲ್ ಡೆವಲಪ್ಮೆಂಟ್, ಚಾಮುಂಡಿ ಬೆಟ್ಟದ ಏನು ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ಅಂತ ಕೂಡ ಮಾಡಿದ್ದಾರೆ. ಅದರೊಳಗಡೆ ಜಿಲ್ಲಾ ಮಟ್ಟದ ಒಂದು ಸಮಿತಿಯ ಮೀಟಿಂಗ್ ಅನ್ನು ಕೂಡ ಸೋಮವಾರ ಮಾಡ್ತಾ ಇದ್ವಿ. ರಾಜ್ಯ ಸರ್ಕಾರ ಈಗ ಕ್ರಿಯಾಯೋಜನೆಗೆ ಅನುಮೋದನೆ ಕೊಟ್ಟು ಕ್ಯಾಬಿನೆಟ್ ಅಲ್ಲಿ ಇದರೊಳಗಡೆ ಏನು ಟೆಂಡರ್ ಕೂಡ ಹಂತದಲ್ಲಿ ಇರೋದ್ರಿಂದ ಇವೆಲ್ಲವೂ ಕೂಡ ಒಂದು ನಮ್ಮ ದೇವಸ್ಥಾನದ ಫಂಡ್ ಒಂದು ನಿಯರ್ಲಿ 135 ಕೋಟಿಗಿಂತಲೂ ಜಾಸ್ತಿ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಇಂದನೂ ಬರ್ತಾ ಇರುವಂತ 45.7 ಕೋಟಿ ಇದರಲ್ಲೂ ಸೇರಿ ಸಮನ್ವಯವಾಗಿ ಅಭಿವೃದ್ಧಿ, ಅದೊಂದು ಧಾರ್ಮಿಕ ಕ್ಷೇತ್ರವಲ್ಲದೆ ಟೂರಿಸ್ಟ್ ಆಗಿರುವಂತ ಒಂದು ಕ್ಷೇತ್ರವನ್ನು ಮಾಡೋದ್ರ ಜೊತೆಗೆ ಅವರಿಗೊಂದು ಉತ್ತಮವಾದಂತ ಎಕ್ಸ್ಪೀರಿಯನ್ಸ್, ಮೈಸೂರಿಂದ ಹೋಗ್ಬೇಕಾದಾಗ ನಮಗೆ ಒಳ್ಳೆ ರೀತಿಯಾದಂತ ಒಂದು ಅನುಭವ ಆಯ್ತು ಅಂತ ಒಂದು ಜೀವನ ಪರ್ಯಂತ ನೆನ್ಪಿಟ್ಕೊಂಡ ರೀತಿಯೊಳಗಡೆ ಮಾಡೋದಕ್ಕೆ ಪ್ರಸಾದ್ ಮತ್ತೆ ಸ್ವದೇಶ್ ದರ್ಶನ್ 2.0 ಅದು ಸಹಕಾರಿಯಾಗಲಿದೆ. ರಾಜ್ಯ ಸರ್ಕಾರದ ಒಂದು ಕೋಆರ್ಡಿನೇಟೆಡ್ ಮತ್ತೆ ಕೊಲಾಬ್ರೇಟೆಡ್ ಎಫರ್ಟ್ ಇಂದಾಗಿ ಈ ಎಲ್ಲಾ ಸ್ಥಳಗಳನ್ನ ಒಂದು ವೈವಿಧ್ಯಮಯವಾದಂತಹ ಪ್ಲೇಸಸ್ ಅನ್ನ ಮಾಡ್ತಾ ವಿಶಿಷ್ಟವಾದಂತಹ ಅನುಭವಗಳ ಜೊತೆಗೆ ಪ್ರತಿಯೊಬ್ಬ ಟೂರಿಸ್ಟ್ ವಾಪಸ್ ಹೋಗೋ ಹಾಗೆ ಮಾಡೋದಕ್ಕೆ ಡಿಸ್ಟ್ರಿಕ್ಟ್ ಟೂರಿಸಂ ಡೆವಲಪ್ಮೆಂಟ್ ಕಮಿಟಿಯಿಂದನೂ ಕೂಡ ನಾವು ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತೇವೆ. ನಿನ್ನೆನೂ ಕೂಡ ಡಿಸ್ಟ್ರಿಕ್ಟ್ ಟೂರಿಸಂ ಡೆವಲಪ್ಮೆಂಟ್ ಕಮಿಟಿಯ ಮೀಟಿಂಗ್ ಅನ್ನ ಮಾಡಿ ಪ್ರತಿ 3 ತಿಂಗಳಿಗೆ ಒಂದ್ಸಲ ಅದ್ರದ್ದು ಪ್ರತಿಯೊಂದು ನಮ್ಮಲ್ಲಿ ನಿಯರ್ಲಿ 26 ಡೆಸ್ಟಿನೇಷನ್ಸ್ ಗಳಿದೆ. ಆ 26 ಡೆಸ್ಟಿನೇಷನ್ಸ್ ಗಳಿಗೆ ಇನ್ನೂ ಹೆಚ್ಚಿನ ಡೆಸ್ಟಿನೇಷನ್ಸ್ ಗಳನ್ನ ಆಡ್ ಮಾಡಬೇಕು. ಪ್ರತಿ ಡೆಸ್ಟಿನೇಷನ್ಗೂ ಕೂಡ ಒಂದೊಂದು ಕ್ರಿಯಾಯೋಜನೆಗಳನ್ನ ಮಾಡಬೇಕು ಅನ್ನುವಂತ ಒಂದು ಪ್ಲಾನ್ ಅನ್ನ ರಾಜ್ಯ ಸರ್ಕಾರದ ಟೂರಿಸಂ ಇಲಾಖೆಯಿಂದ ಮತ್ತೆ ಡಿಸ್ಟ್ರಿಕ್ಟ್ ಟೂರಿಸಂ ಡೆವಲಪ್ಮೆಂಟ್ ಕಮಿಟಿಯಿಂದನೂ ಕೂಡ ಪ್ಲಾನ್ ಮಾಡ್ತಾ ಇದೀವಿ. ಮತ್ತೆ ಇಲ್ಲಿ ಬರ್ತಾ ಇರುವಂತಹ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೀ ನಮ್ಮ ಮೂಲೆ ಮೂಲೆಯಿಂದಲೂ ಕೂಡ ಸ್ಕೂಲ್ಸ್ ಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ನಮ್ಮಲ್ಲಿ ಬರ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬಂದಾಗ್ಲೂ ಕೂಡ ಅವ್ರಿಗೂ ಯಾವುದೇ ರೀತಿಯಾದಂತಹ ಹರಾಸ್ಮೆಂಟ್ ಇಲ್ಲದೆ ಒಂದು ವಿಶಿಷ್ಟವಾದಂತಹ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗೋದಕ್ಕೂ ಕೂಡ ಏನೇನು ಕ್ರಿಯಾಯೋಜನೆಗಳನ್ನ ಮಾಡಬೇಕು, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಗಮನಗಳಿಗೆ ತಂದುಕೊಟ್ಟು ಯಾವ ರೀತಿ ನಮ್ಮ ಡೆಸ್ಟಿನೇಷನ್ ಮ್ಯಾನೇಜ್ಮೆಂಟ್ ಗಳನ್ನ ಮಾಡಬೇಕು ಅನ್ನುವಂತ ಕ್ರಿಯಾಯೋಜನೆಯನ್ನು ಕೂಡ ಡಿಸ್ಟ್ರಿಕ್ಟ್ ಟೂರಿಸಂ ಮಾಡ್ತೀವಿ ಅನ್ನುವಂಥ ಪಾಯಿಂಟ್ಗಳು ಎಲ್ಲ ಸ್ಕೀಮ್ಗಳನ್ನ ಇದೆ. ಅದಕ್ಕೆ.
ನಮ್ಮ ಮೈಸೂರಿನಲ್ಲಿ ಚಾಮುಂಡಿ ದೇವಸ್ಥಾನ ಏನಿದೆ, ಇದರ ಆಗ ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಂತಹ BS Yediyurappa sir ಹತ್ರ, ಸರ್ ಒಂದು ರಾಜ್ಯಕ್ಕೆ ಒಂದು ಪ್ರಾಜೆಕ್ಟ್ ಅನ್ನು ಕೊಡ್ತಾರೆ, ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ನೀವು ದಯವಿಟ್ಟು ಸಹಕಾರವನ್ನು ಕೊಡಿ, ನನಗೆ ಇದೊಂದು ನಿಮ್ಗೊಂದು ಲೆಟರ್ ಆಗಬೇಕು, ನಿಮ್ಮ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅಂತ ಹೇಳಿದ್ರೆ ಆ ಲೆಟರ್ಗೆ ತೂಕ ಜಾಸ್ತಿ, ಹಾಗಾಗಿ ನೀವು ಅದೊಂದು ಲೆಟರ್ ಕೊಡಿ ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ಲೆಟರ್ ತಗೊಂಡು ಟೂರಿಸಂ ಮಿನಿಸ್ಟರ್ನ ಮೀಟ್ ಆಗಿ ನಾನು ಕೊಟ್ಟು ಮೈಸೂರಿಗೆ ನಾವು ಇದನ್ನು ಕೊಡಬೇಕು ಚಾಮುಂಡಿ ಬೆಟ್ಟಕ್ಕೆ ಅಂತ ಕೇಳ್ಕೊಂಡೆ.
ಮೇಲಿಂದ ಬಾಮ, ಮೇಲಿಂದ ಇನ್ನೊಂದು ಬಿಸ್ಕೆಟ್ ಕೊಡಿ.
ಅದಾದ ನಂತರ ರಾಜ್ಯ ಸರ್ಕಾರದಿಂದಲೂ ಕೂಡ ದೇವಸ್ಥಾನಗಳ ಬಗ್ಗೆ ಪ್ರಪೋಸಲ್ ಕೊಡಬೇಕಿತ್ತು. ಲಾಸ್ಟಿಗೆ ಎರಡು ದೇವಸ್ಥಾನಗಳು ಶಾರ್ಟ್ ಲಿಸ್ಟ್ ಆಯ್ತು. ಒಂದು ಮೈಸೂರಿನ ಚಾಮುಂಡಿ ಬೆಟ್ಟ, ಮತ್ತೊಂದು ಕೊಲ್ಲೂರು ದೇವಸ್ಥಾನ. ಆಗ ನಮ್ಮ KARNATAKAದಲ್ಲಿ ಟೂರಿಸಂ ಮಿನಿಸ್ಟರ್ ಆಗಿದ್ದಂಥವರು ಸಾರಾ ಮಹೇಶಣ್ಣ ಅವರು. ಮಹೇಶಣ್ಣ ಅವತ್ತು ಅವರ ಕೈಲಿ ರಾಜ್ಯ ಸರ್ಕಾರದಿಂದ ಒಂದನ್ನ ರೆಕಮೆಂಡ್ ಮಾಡುವಂತ ಅವಕಾಶ ಅವರಿಗಿತ್ತು. ಆಗ ಮಹೇಶಣ್ಣ ಚಾಮುಂಡಿ ಬೆಟ್ಟವನ್ನ ಮೈಸೂರಿನ ಬಗ್ಗೆ ಪ್ರೀತಿ ಇಟ್ಕೊಂಡು ರೆಕಮೆಂಡ್ ಮಾಡಿದ್ರು. ನಾನು ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತೀನಿ. ಆದ್ರೆ ಈ ಇದಕ್ಕೊಂದು ಡೀಟೇಲ್ಡ್ ಪ್ರಪೋಸಲ್ ಕೊಡ್ಬೇಕಿತ್ತಲ್ಲ, ಅದನ್ನು ನಾವು ಐಡೆಕ್ ಅವರಿಗೆ ಕೊಟ್ಟು, ಏನು infrastructure development corporation Karnataka limited ಅಂತ ಹೇಳ್ತೀವಿ. ಆದ್ರೆ ಅವರು ಕೊಟ್ಟಂತಹ ಪ್ರಪೋಸಲ್ ಪ್ರತಿ ಸಲ ಸೆಂಟ್ರಲ್ ಗೌರ್ಮೆಂಟ್ ಹೋಗುವಂಥದ್ದು ರಿಜೆಕ್ಟ್ ಆಗಿ ಬರೋದು. ನಾನು ಅದನ್ನ ಫಾಲೋ ಅಪ್ ಮಾಡಿ ಮಾಡಿ ಕೊಟ್ಟಿರೋ ಪ್ರಪೋಸಲ್ಗಳೇ ಫಾಲ್ಟಿ ಪ್ರಪೋಸಲ್ಸ್ ಅಂತ ಹೇಳಿದ್ರು. ಕೊನೆಗೆ ನಮ್ಮಲ್ಲಿ ಕಾವಾದವ್ರನ್ನ ಕೂಡ ಕರೆಸಿ ಅವರ ಒಂದು ಕಾಂಪಿಟೇಷನ್ ಕೂಡ ಇಡಿಸಿದ್ದು, ನೀವು ಯಾವ್ದಾದ್ರು ಬೆಸ್ಟ್ ಪ್ರಪೋಸಲ್ ನ ಕೊಡ್ತೀರಾ ಅಂತ ಹೇಳಿ, ಅದು ಕೂಡ ರಿಜೆಕ್ಟ್ ಆಯ್ತು. ಕೊನೆಗೆ 2022 ಆ ಪ್ರಾಜೆಕ್ಟ್ ಅನ್ನ 50 ಕೋಟಿನ ಕೊಡ್ತಾ ಇದ್ದಿದ್ದನ್ನ ನಿಲ್ಲಿಸ್ಬಿಟ್ಟು 10 ಕೋಟಿ ರೂಪಾಯಿ ಚಿಕ್ಕ ಚಿಕ್ಕ ಅಮೌಂಟ್ ಅನ್ನು ಮಾತ್ರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋದಿಜಿಯವ್ರನ್ನ ನಮ್ಮ ಯೋಗಕ್ಕೋಸ್ಕರ, ವರ್ಲ್ಡ್ ಯೋಗ ಡೇಗೋಸ್ಕರ ಮೈಸೂರಿಗೆ ಕರ್ಕೊಂಡು ಬಂದೆ. ಆ ಸಂದರ್ಭದಲ್ಲಿ 3 ಸರಿ ಅದಕ್ಕಿಂತ ಮೊದಲು ಮೋದಿಜಿ ಮೈಸೂರಿಗೆ ಬಂದು ಉಳ್ಕೊಂಡಿದ್ರು. ಆದ್ರೆ ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ಕಾಗಿರ್ಲಿಲ್ಲ. ನಾನು ಅವಾಗ ಕೇಳ್ಕೊಂಡೆ ಮೋದಿಜಿಯವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರ ಮುಖಾಂತರವಾಗಿಯೂ ಕೂಡ ಸ್ವಲ್ಪ ಒತ್ತಡವನ್ನು ಹಾಕಿದ್ದು ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಮಾಡಲೇಬೇಕು ಅಂತ. ಅವರು ರಾತ್ರಿ ಬರೋದಾಗಿರೋದ್ರಿಂದ ಸುತ್ತೂರು ಮಠದಲ್ಲಿ ಕಾರ್ಯಕ್ರಮ ಇತ್ತು, ರಾತ್ರಿ ದೇವಸ್ಥಾನಕ್ಕೆ ಹೋಗ್ಬೇಕು, ಅದು ಸ್ವಲ್ಪ ಸೆಕ್ಯೂರಿಟಿ ಇಶ್ಯೂಸ್ ಇದ್ದ ಕಾರಣಕ್ಕೆ ಆಗುದಿಲ್ಲ ಅನ್ನೋದು ಬಂತು. ಆದ್ರೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ಬರಲೇಬೇಕು ಅಂತೇಳಿ ನಾವೆಲ್ಲ ಹಠ ಹಿಡಿದಿದ್ರಿಂದಾಗಿ ಆಗ ಆಂಟಿ ನಕ್ಸಲ್ ಫೋರ್ಸ್ ಅವತ್ತು ತಂದು ಕೂಂಬಿಂಗ್ ಆಪರೇಷನ್ ಮಾಡಿ ರಾತ್ರಿ ಚಾಮುಂಡಿ ಬೆಟ್ಟದಲ್ಲಿ ಮೋದಿಜಿಯವ್ರನ್ನ ಕರ್ಕೊಂಡು ಹೋಗಿ ಅವರು ಮೋದಿಜಿಯವರಲ್ಲಿ ಬಂದಾದ್ಮೇಲೆ ಅವರಿಗೆ ದೇವಸ್ಥಾನದಲ್ಲಿ ತುಂಬಾ ಅವರು ಅಲ್ಲಿ ಅವರಿಗೆ ಬಹಳ ಖುಷಿ ಆಯ್ತು. ಆ ದೇವಸ್ಥಾನದಲ್ಲಿ ಒಂದು 4-5 ನಿಮಿಷ ಒಳಗಡೆ ಗರ್ಭಗುಡಿ ಹತ್ರನೇ ಹೋಗಿ ಕೂತ್ಕೊಂಡಿದ್ರು. ಅದಾದ್ಮೇಲೆ ನಾನು ಟೂರಿಸಂ ಮಿನಿಸ್ಟರ್ ಹತ್ರ ಹೋದೆ. ಮೋದಿಜಿ ಬಂದಿದ್ದಾರೆ, ಮೋದಿಜಿಗೆ ಬಹಳ ಖುಷಿಯಾಗಿದೆ, ಈ ದೇವಸ್ಥಾನ ಪ್ರಸಾದ್ ಸ್ಕೀಮ್ ಅಲ್ಲಿ ನಮಗೆ 50 ಕೋಟಿ ಕೊಡಬೇಕಿತ್ತು, ಯಾಕೆ ಇನ್ನು ಕೊಟ್ಟಿಲ್ಲ ನಿಮ್ಮ ಮಿನಿಸ್ಟ್ರಿನಲ್ಲಿ, ಅದೇ ರೀತಿ ಫೈಲ್ ಹಾಕಿ ಹೇಳಿ ನಾನು ಕಿಶನ್ ರೆಡ್ಡಿ ಅವ್ರ ಹತ್ರ ಹೋಗಿ ಕೇಳ್ಕೊಂಡೆ. ಕಿಶನ್ ರೆಡ್ಡಿ ಅವರಿಗೆ ಆಮೇಲೆ ಎಲ್ಲ ಅಧಿಕಾರಿಗಳನ್ನ ಕರೆಸಿರೋ ಜೊತೆಗೆ ಯಾಕೆ ಇದನ್ನು ಕೊಟ್ಟಿಲ್ಲ, ಆಮೇಲೆ ಸರ್ ಇಲ್ಲ ಪ್ರಭು, ಈಗ ನಾವು 10 ಕೋಟಿ ಅಷ್ಟೇ ಕೊಡುವಂಥದ್ದು, ಇದಕ್ಕೆ ಕಮ್ಮಿ ಕೊಡ್ಬೇಕಾಗುತ್ತೆ, 10 ಕೋಟಿ ಇದು ಪ್ರಪೋಸಲ್ ಕೊಡ್ಲಿ ಅಂತ ಹೇಳಿದ್ರು. ಹಾಗಾದ್ರೆ ಇದು ಘೋಷಣೆ ಆದಾಗ 50 ಕೋಟಿ ಇತ್ತು, ಮೋದಿಜಿ ಅವರು ಬಂದಿದ್ದಾರೆ, ಇವಾಗ ನಮ್ಮ ಮರ್ಯಾದೆ ಪ್ರಶ್ನೆ 50 ಕೋಟಿ ಕೊಡ್ಲೇಬೇಕು ಅಂತ ಕೂತ್ಕೊಂಡೆ. ಕೊನೆಗೆ ಮತ್ತೆ ಹೊಸ ಪ್ರಪೋಸಲ್ ನ ಕಳಿಸಿ 45.71 ಕೋಟಿ ರೂಪಾಯಿನ ನಮ್ಮ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಮೋದಿಜಿ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅದರದ ಶಂಕುಸ್ಥಾಪನೆ, ಭೂಮಿ ಪೂಜೆ ಇವತ್ತು ನಡೀತಾ ಇದೆ.
With this, the Honorable Prime Minister will today dedicate to the nation and launch 43 multiple initiatives and projects for developing wide range of pilgrimage and tourism sites across the country with more than 1,400 crores worth of money sanctioned. The state of Karnataka has 6 projects which will be launched by the Honorable Prime Minister today. Out of the 6 projects, we are happy to announce that Mysuru will have 3 projects. They are the development of pilgrimage amenities at Sri Chamundeshwari Devi Temple under the Prasad scheme, Tonga Ride Experience, Heritage Experience Zone, and Ecological Experience Zone under Swadesh Darshan 2.0. The other 3 projects will be launched today are setting up of traveler nooks at Hampi. The 5th project will be at Sri Renuka Yellamma Devi Savadatti in Belagavi district, and the 6th project will be at Papanasha Temple at Bidar district. So I'm sure the people of Mysuru will be enlightened and happy to know that there are 6 projects which are going to be launched today under the guidance of Honorable Prime Minister.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.